ನೋಡಿ, ಇದು ತೌಸಂಡ್ ಫೈವ್ ಹಂಡ್ರೆಡ್ಗೆ ಆ್ಯಪಲ್ ಇದೆ. Only just thousand five hundred. ಎಷ್ಟು ಹೊಟ್ಟಿದ್ರಿ ಅದಕ್ಕೆ? ಐವತ್ತು ರೂಪಾಯಿನಾ ಇದು? ಇದಕ್ಕೆ ಎಲ್ಲ ವರ್ಕ್ ಆಗುತ್ತಾ? Thousand five hundred Apple earbuds. ಇದೀಗ ರೋಡ್ ರೋಡಲ್ಲಿ ಆ್ಯಪಲ್ ಸಿಗುತ್ತೆ. ಸಾವಿರ ರೂಪಾಯಿ ಜಸ್ಟ್ ಜಸ್ಟ್ ಇದು ಇದಿಟ್ಟು ಸಾವಿರನ ಇದು? ಹಾಂ, ಫೈವ್ ತೌಸಂಡ್. ಎಷ್ಟು ತೌಸಂಡ್ ಇದು?
ನಾಲ್ಕು ಸಾವಿರ ಐವತ್ತು.
ನಲವತ್ತೈದು ಸಾವಿರ ಇದೆ ಇದು. ಹಾಂ, ನಲ್ವ ಎಲ್ರಿಗೂ ನಮಸ್ಕಾರ. ನಾನು Siddu shiva ಯೂಟ್ಯೂಬ್ ಚಾನಲಿಂದ ಇವತ್ತು ಸಂಡೇ ಬಜಾರ್ ಅಂದರೆ ಚೋರ್ ಬಜಾರ್ ಇದು ಬೆಂಗಳೂರಲ್ಲಿ. ನಾವು ಇವತ್ತು ಚೋರ್ ಬಜಾರ್ನ ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗ್ತಿದ್ದೀವಿ. ಚೋರ್ ಬಜಾರಲ್ಲಿ ಅತ್ಯಂತ ಚೀಪ್ ರೇಟಲ್ಲಿ ನಿಮಗೆ ಯಾವುದೇ ಗೆಜೆಟ್ಸ್ ಆದರೂ, ಮೊಬೈಲ್ ಆಗಲಿ, ಕಂಪ್ಯೂಟರ್ ಆಗಲಿ, ಲ್ಯಾಪ್ಟಾಪ್ ಆಗಲಿ, ಏನೇ ಆದರೂ ಸಿಗುತ್ತೆ. ಅದನ್ನು ಇವಾಗ ನಾನು ನಿಮಗೆಲ್ಲ ತೋರಿಸ್ತೀವಿ, ಯಾವ ಥರ ಇಲ್ಲಿ ಮಾರಾಟ ಮಾಡ್ತಾರೆ, ಯಾವ ಥರ ವಸ್ತುಗಳಾಗಲಿ ಏನೇನು ಸಿಗುತ್ತೆ ಅದ್ರ ಬಗ್ಗೆ ಇವತ್ತು ಫುಲ್ಲಾಗಿ ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗ್ತಾ ಇದೀವಿ. ಬನ್ನಿ, ನಿಮಗೆ ಪ್ರತಿಯೊಂದು ವಿಡಿಯೋನ ತೋರಿಸ್ತೀನಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಮಿಷನ್ ಎಲ್ಲ ಸಿಗುತ್ತೆ. ಏನೇನು ರೇಟಲ್ಲಿ ಸಿಗುತ್ತಣ್ಣ ಇದು? ಇದು ಸೆಕೆಂಡ್ ಹ್ಯಾಂಡ್ ಸಿಗಲ್ಲ ಈ ಥರ ಎಲ್ಲ ಇವೆಲ್ಲ ಏನು ಸಿಗುತ್ತೆ? ಆರುನೂರು. ಅದು ಹೊಸ್ದು ಮೂರುವರೆನಾ? ಇದೆಲ್ಲ ಎಷ್ಟು? ಸಾವಿರದ ನಾನ್ನೂರು. ಹಾಂ, ಓಕೆ ಓಕೆ. ನೋಡಿ, ಈ ಥರ ಎಲ್ಲ ಡ್ರಿಲ್ಲಿಂಗ್ ಮಿಷನ್ ಎಲ್ಲ ಸಿಗುತ್ತೆ. ಅಣ್ಣ, ಹೆಂಗಣ್ಣ ಇದು K G?
K G eighty rupees sir.
Eight rupees, eight rupees K ಜಿನಾ?
ಮಾಡಿ ಹಾಕಿ ಏಯ್ಟಿ ರುಪೀಸ್ ಆಗುತ್ತೆ ಕೆ ಜಿ.
ಹ್ಞೂ ಹಾಂ,
ಐದು ಕೆ ಜಿ ಅದು.
ಇದು ನೋಡಿ ಐದು ಕೆ ಜಿ ಇದೆಲ್ಲ. ನಿಮಗೆ ಜಿಮ್ ಐಟಮ್ಸ್ ಏನಾದರೂ ಬೇಕಾದರೂ ಇಲ್ಲ ಸಂಡೇ ಮಾರ್ಕೆಟಲ್ಲಿ ಸಿಗುತ್ತೆ. ನೀವು ತುಂಬ ಕಡಿಮೆ ರೇಟಿಗೆ ತುಂಬ ಚೀಪಲ್ಲಿ ಸಿಗುತ್ತೆ ಇಲ್ಲಿ ಎಲ್ಲ. ತುಂಬ ಬೆಂಗಳೂರಲ್ಲಿ ಎಲ್ಲ ತುಂಬ ಜನನೂ ಇಲ್ಲಿ ಬಂದು ತಗೊಂಡು ಹೋಗ್ತಾರೆ ಹೋಗ್ತಾರೆ. ಹಾಗಾಗಿ ಸಂಡೇ ಮಾರ್ಕೆಟ್ ಅದು ತುಂಬಾ ಫೇಮಸ್ ಆಗಿಬಿಟ್ಟಿದೆ. ಇದು ಇಡೀ ಬೆಂಗಳೂರಲ್ಲಿ ಸಂಡೇ ಮಾರ್ಕೆಟ್ ಅಂದ್ರೆ ತುಂಬಾ ಫೇಮಸ್, ಕಡಿಮೆ ರೇಟಲ್ಲಿ ಸಿಗ್ಬೇಕಂದ್ರೆ.
ನಮಗೆಲ್ಲ ಗೊತ್ತಾಗೋಯ್ತು.
Apple Apple iPod Manu Apple iPod ಅಣ್ಣ ಏನು ರೇಟ್ ಅಣ್ಣದು? ತೌಸಂಡ್ ಫೈವ್ ಹಂಡ್ರೆಡ್. ನೋಡಿದೆ, ಆ್ಯಪಲ್ ಐಟಮ್ಸ್ ಇದೆ. IPod thousand five hundred. Piano ಅಲ್ಲ ಇದು, ಪಿಯಾನೋ ನೋಡಿ, ಇದು ತೌಸಂಡ್ ಫೈವ್ ಹಂಡ್ರೆಡ್ಗೆ ಆ್ಯಪಲ್ ಇದೆ. Only just thousand five hundred.
ಐದು ರೂಪಾಯಿ
ಇದು ಪಿಯಾನೋ ಕೂಡ ತೌಸಂಡ್ ಫೈವ್ ಹಂಡ್ರೆಡ್ ಇದೆ. ಹಾಂ ನೋಡಿ, ಅಲ್ಲಿ ಲ್ಯಾಪ್ಟಾಪ್ ಅದು ಮ್ಯಾಕ್ ಮ್ಯಾಕ್ ಅಲ್ಲ ಅದು
ಯಾವುದು ಮ್ಯಾಕ್ ಇಲ್ಲ, ಅದು ಲೆನೋವೋ ಲ್ಯಾಪ್ಟಾಪ್,
ಲೆನೋವಾ ಲ್ಯಾಪ್ಟಾಪು. ಎಷ್ಟಿದೆ ಅದು? ಹಾಂ, three thousand.
three thousand.
Lenovo laptop three thousand ಎಲ್ಲ ಇದೆ.
ಸಿಸ್ಟರ್, ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ. ನಾನು ಇವ್ರನ್ನ ಕಂಡುಹಿಡಿಯಲೇಬೇಕು. ದಯವಿಟ್ಟು ಇವ್ರು ಯಾರು ಅಂತ ಹೇಳ್ತೀರಾ?
ಇಲ್ಲಿ ಏರ್ಬಡ್ಸ್ ನೋಡಿ, ಏರ್ಬಡ್ಸ್ ಚೀಲ ತುಂಬಿಟ್ಟಿದ್ದಾರೆ ಏರ್ಬಡ್ಸ್ನ. ಈ ಚೀ ಈ ಚೀಲನೇ ತಗೊಂಡು ಹೋಗ್ಬೋದು ಏರ್ಬಡ್ಸ್, ಅಷ್ಟೊಂದು ಚೀಲ ತುಂಬಿಟ್ಟಿದ್ದಾರೆ ಐಟಮ್ಸ್ ನೋಡಿ.
ಚೀಲನ ತಗೊಂಡು ಹೋಗ್ಬಿಡಿ. ಒಂದು ಬರುತ್ತೆ, ಒಂದು ಬರುತ್ತೆ.
ಅಣ್ಣ ಏನೇನು ರೇಟ್ ಇದೆ ಅದು ಒಂದಕ್ಕೆ? ಒನ್ ಫಿಫ್ಟಿ ನೋಡಿ, ಯಾವ ತಗೊಂಡ್ರೆ ಒನ್ ಫಿಫ್ಟಿ ಒನ್ ಫಿಫ್ಟಿ.
ಯಾವ ತಗೊಂಡ್ರೆ ಒನ್ ಫಿಫ್ಟಿ.
ಇಲ್ಲಿ ನೋಡಿ, ಇಲ್ಲಿ ಟ್ಯಾಬು
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಟ್ಯಾಬ್ ಏನು ಮನು? ಇಲ್ಲ, ಇದು ಕಾರ್ನಾಗ ಇರುತ್ತಲ್ಲ ಡಿಸ್ ಸ್ಕ್ರೀನು, ಕಾರ್ ಒಳಗಡೆ ಆ ಸ್ಕ್ರೀನ್ ಇದು.
ಮೌಸು, ಕ್ಯಾಮ್ರಾ.
ಮೌಸ್ ಮತ್ತೆ ಇಲ್ಲಿದೆ ನೋಡಿ ಟ್ಯಾಬ್ಗಳು. ಅಣ್ಣ ಏನೇನು ರೇಟ್ ಇದೆ ಟ್ಯಾಬ್? ಹಾ, ಹಳೇ ಕಾಲದ ನಾಣ್ಯಗಳು ನೋಡಪ್ಪ, ಎಲ್ಲಿ ಸಿಗಂಗಿಲ್ಲ ಅಂತಿರಲ್ಲ. ಹತ್ತು ಪೈಸೆ ಇಪ್ಪತ್ತು ಪೈಸೆ ಅವ್ನು ಯಾರು ನೋಡಿದ್ದಿಲ್ಲ ನೀವು? ನೋಡಿಲ್ಲ. ಐದು ಪೈಸೆ ನಾಣ್ಯಗಳಿದೆ, ಹಾ, ಮತ್ತೆ ಹತ್ತು ಪೈಸೆದಿದೆ. ಇದು ಒಂದ್ ರೂಪಾಯಿದ್ ಕಾಯಿನು, ಇದು ಬರುತ್ತಲ್ಲ, ಇದು ಒಂದ್ ರೂಪಾಯಿ ಕಾಯಿನು. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಇದು ಐದು ರೂಪಾಯಿ ಕಾಯಿನು. ಈ ತರ ಓಲ್ಡ್ ಕಾಯಿನ್ಸ್ ಎಲ್ಲ ಇವೆಲ್ಲ ನೋಡಿ. ಇಲ್ಲಿ ಟೂ ರುಪೀಸ್ ಕಾಯಿನ್ ಅವಾಗ ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಈ ತರ ಇತ್ತು ನೋಡಿ. ಅದರಲ್ಲಿ ರೇಟ್ ಆಗಿದೆ ಒಂದು ಪೈಸೆ ಕಾಯಿನು ನೋಡಿ. ಈ ತರ ಎಲ್ಲ ಕಾಯಿನ್ಸ್ ಇದೆ. ಟ್ವೆಂಟಿ ಫೈವ್ ಇದು ನೋಡಿ, ನೋಡಿ ಎಲ್ಲ ನೋಡ್ಮನ, ಇದು ಇಪ್ಪತ್ತೈದು ಪೈಸೆ ಕಾಯಿನು.
ಇಪ್ಪತ್ತೈದು ಪೈಸೆ.
ಇದು ಯಾವ್ದು ನೋಡಿ ಎಲ್ಲ ಓಲ್ಡ್ ಕಾಯಿನ್ಸ್ ಎಲ್ಲ.
ನೋಟಲೇ
ಓ ನೋಡಿ ನೋಡಿ, ಎರಡು ರೂಪಾಯಿದ್ ನೋಟು ಅವಾಗಿಂದ ಹೆಂಗಿದೆ ಅಲ್ಲ, ಎರಡು ರೂಪಾಯಿ ಐದು ರೂಪಾಯಿದ್ ನೋಟು ಅವಾಗೆಲ್ಲ ಯೂಸ್ ಮಾಡ್ತಿದ್ವಿ. ಈ ನೋಟನ್ನು ಯೂಸ್ ಮಾಡಿರೋದು ಅಲ್ಲ ಮನ, ಐದು ರೂಪಾಯಿ ನೋಡಿ. ಇದು ಇವೆಲ್ಲ ವ್ಯಾರಂಟಿ ಇರೋದಿಲ್ಲ, ಏನು ಇರೋದಿಲ್ಲ. ಸೆಕೆಂಡ್ ಹ್ಯಾಂಡ್ ಮೈಕ್ಸ್ ಬಾಮನ ಇಲ್ಲಿ ನೋಡಿ, ಇಲ್ಲಿ ಮೈಕ್ಸ್ ಇದೆಲ್ಲ ಸಿಗುತ್ತೆ. ಹಾ, ಏನಿದೆ ಇದೆಲ್ಲ?
ಮೈನರ್ ಕೆಲಸ ಇದೆ, ಮಾಡಿಸ್ಕೋಬೇಕು.
ಹಾ,
ಚಾಲು ಇಲ್ಲ ಅದು, ಮಾಡಿಸ್ಕೋಬೇಕು.
ಚಾಲು ಇಲ್ಲ, ಸರಿ ಇಲ್ಲ, ಚೆನ್ನಾಗಿಲ್ಲ,
ರಿಪೇರಿ ಇದೆ.
ರಿಪೇರಿ ಇದೆನಾ? ಇವಾಗ ನೀವು ಎಷ್ಟು ಕೊಡ್ತೀರಿ ಅದು?
ಎಂಬತ್ತು ರೂಪಾಯಿ ಕೊಡಿ ಸಾಕು.
ಎಂಬತ್ತು ರೂಪಾಯಿ ನೋಡಿ,
ಚೆನ್ನಾಗಿ ಹೇಳಿದ್ರಿ.
ಎಂಬತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಇದೆಲ್ಲ ಅಷ್ಟೇನಾ ಇವು? ಇವು ಇದು ಹೊಲಿಗೆ ಮಿಷನ್ ಇದು
ಮುನ್ನೂರು ರೂಪಾಯಿ.
Three hundred. ಹಾಂ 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 ಶೂ ಇದೆ, ಈ ಶೂ ನೋಡಿ. ಅಣ್ಣ ಏನು ರೇಟ್ ಇದೆ ಇದು?
ನಾನ್ನೂರು ರೂಪಾಯಿ ಸರ್, ಎಲ್ಲ ನಾನ್ನೂರು.
ಎಲ್ಲ ನಾನು ಕಡಿಮೆ ಏನಿಲ್ವಾ?
ಫೋರ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಏನು ಸರ್? ಬಿಡಿ ಬಿಡಿ
ಫೋರ್ ಹಂಡ್ರೆಡ್ ರುಪೀಸ್ ನೋಡಿ ಇಲ್ಲಿ shoe, just only four hundred rupees. ಇದನ್ನೆಲ್ಲ ನೋಡ್ಕರೆ ಬಿ ಎಮ್ ಡಬ್ಲ್ಯೂ
ಹಾಂ,
ಎಲ್ಲ ಒಳ್ಳೆ ಒಳ್ಳೆ ಬ್ರ್ಯಾಂಡೆಡ್ ಇದೆ ಶೂಗಳು ಮಾತ್ರ. ಇದು ನೋಡಿ ಈ ಥರ ಡಂಬಲ್ಸ್ ಎಲ್ಲ ಬರುತ್ತೆ. ಅಣ್ಣ ಏನು ರೇಟ್ ಏನಿದೆ?
Thousand four hundred.
K G ಹೆಂಗಿದೆ?
ಅದು seven K G.
Seven K G. ಅಲ್ಲಿ ನೋಡಿ ಈ ಥರ ಡಂಬಲ್ಸ್ ಎಲ್ಲ ಸಿಗುತ್ತೆ. ಸುಮ್ಮನೆ ಅಲ್ಲಿ ಇಲ್ಲಿ ತಗೊಳಕಿನ ಆರಾಮ್ಸೆಗೆ ರೂಮಲ್ಲಿ ಬ್ಯಾಚುಲರ್ಸ್ ಎಲ್ಲ ಇದ್ರೆ ಈ ಥರ ಎಲ್ಲ ಐಟಮ್ಸ್ ಎಲ್ಲ ತಗೊಂಡು ಹೋಗ್ಬೋದು
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಜಿಮ್ ನೋಡೋಕೆ. ಹೆಂಗಿದೆ Eight hundred. ಯಾವ ಕಂಪ್ನಿ ಇದೆ ಅದೆಲ್ಲ? ಫಾಸ್ಟ್ಯಾಕ್. ಅದು ಏರ್ಬಡ್ಸ್ ನೋಡಿ. ಹಾಂ, ಪಂದ್ರ ಸौ ಎಷ್ಟು ಕಿತ್ನ Kannada? Thousand five hundred Apple earbuds. ಇದೀಗ ರೋಡ್ ರೋಡಲ್ಲಿ ಆಪಲ್ ಸಿಗುತ್ತೆ ನಮ್ಮ ಇಂಡಿಯಾದಲ್ಲಿ. ಆದ್ರೆ ಹಾ, ಅದನ್ನೇ ನೀವು ತಗೋದಂದ್ರೆ ಸಾಕಿದು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಟೂ ಹಂಡ್ರೆಡಾ? ಎಷ್ಟು ಎಷ್ಟು ಸಾವಿರ ಎಮ್ ಎಚ್?
ಮೇಲೆ ಹಾಕಿದ್ರೆ ನೋಡ್ಕೊಳ್ಳಿ ಸರ್.
ಮೇಲೆ ಎಲ್ಲಿದೆ ಪದ್ರಲ್ಲಿ? ಎಲ್ಲಿ ಇಲ್ಲ ಅಣ್ಣ ಇದರಲ್ಲಿ.
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಷ್ಟಾಯ್ತು ಆಪಲ್ ಒರಿಜಿನಲ್? ಹಾಂ
देखो वीडियो बता वीडियो मत बनाओ।
ಹಾಂ, ಎಷ್ಟಿದೆ? ನೂರು ರೂಪಾಯಿ ಒಂದೇ ಜಾತ್ರೆ ಚಸ್ಮಾ, ಓನ್ಲಿ ಹಂಡ್ರೆಡ್ ರುಪೀಸ್. ನೋಡಿ ನೋಡಿ, ಹಂಡ್ರೆಡ್ ರುಪೀಸ್. ಇದು ಫಿಫ್ಟಿನಾ? ಫಿಫ್ಟಿ ರುಪೀಸ್ ಇದು. ಚಿಕ್ಕ ಮಕ್ಕಳು, ಇದು ಚಿಕ್ಕ ಮಕ್ಕಳಲ್ಲ? ಹಾಂ, ಚಿಕ್ಕ ಮಕ್ಕಳು ಫಿಫ್ಟಿ ಇದೆ. ಮುನ್ನೂರು, ಇನ್ನೂರು. ಎಷ್ಟು ಲೀಟ್ರು? ಏಕ್ ಲೀಟ್ರ್, ಏಕ್ ಆ್ಯಂಡ್ ಹಾಫ್, ಏಕ್ ಲೀಟ್ರ್ ಓನ್ಲಿ. ಹಾಂ ಹಾಂ, ಅವೆಲ್ಲ ಏಕ್ ಲೀಟ್ರ್, ದೋ ಲೀಟ್ರ್. ಅಣ್ಣ ಕಿತ್ನ ಎಷ್ಟು ರೇಟ್ ಇದು?
ಎಂಟುನೂರು.
ಎಂಟುನೂರು ರೂಪಾಯಿನಾ? ಎಂಟುನೂರು ರೂಪಾಯಿ ನೋಡಪ್ಪ. ಐಪಲ್ ಇಯರ್ಬಡ್ಸ್ ಇದೆ, ಎಂಟುನೂರು ರೂಪಾಯಿ ಅಷ್ಟೇ ಜಸ್ಟ್. ಇದು ವಾಚ್ ಎಷ್ಟೆಷ್ಟಿದೆ ಎಲ್ಲ ರೇಟು?
ಫೋರ್ ಹಂಡ್ರೆಡ್ ಇದೆ.
ಫೋರ್ ಹಂಡ್ರೆಡಾ? ಯಾವ್ಯಾವ ಕಂಪ್ನಿ ಇದೆ?
ಫಾಸ್ಟ್ಯಾಗು
ಫಾಸ್ಟ್ಯಾಕ್ ಯಾವ್ದು ಕೊಡಿ. ಇದೆ ಇದು ಫಾಸ್ಟ್ಯಾಕಾ?
ಇಲ್ಲಿ ಫಾಸ್ಟ್ಯಾಗ್ ಇದೆ.
ನೋಡಿ, ಫಾಸ್ಟ್ಯಾಕ್ ಫೋರ್ ಹಂಡ್ರೆಡ್.
ಡೀಸೆಲ್
ಇಯರ್ಬಡ್ಸ್ ಇಲ್ಲಿದೆ ನೋಡಿ.
ಡೀಸೆಲ್ six hundred.
ಎಷ್ಟು? Six hundred ಇದು. ಡೀಸೆಲ್, ಇದು ಡೀಸೆಲ್ ಅಂತ ನೋಡಿ ಇದು ಕಂಪ್ನಿ. ಏನು ಡೀಸೆಲ್ ಪೆಟ್ರೋಲ್ ಎಲ್ಲ ಇದೆ ಇಲ್ಲಿ. ಹಾಂ, ಹಾಕ್ಯಂಡು ಹೊಡಿಬೇಕು ಅಷ್ಟೇ ನಾವು, ಇನ್ನೇನು ಇಲ್ಲ. ಇದು
ಇದು ಮಸಾಜ್, ಬಾಡಿ ಮಸಾಜ್.
ಹಾಂ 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 ಅದೇ ರೇಟ್ ಇಲ್ಲ, ಅಗ್ರ ಐತೆ ಇದು. ಬಾಡಿ ಮಸಾಜ್
ನೂರು ರೂಪಾಯಿಗಳ, ನೂರ ಇಪ್ಪತ್ತು ರೂಪಾಯಿ.
ನೋಡಿ, ಇದು ಬಾಡಿ ಮಸಾಜ್ ಈ ಥರ.
Massage massage sir, body massage, body charging ಖಾಲಿ ಸುಮ್ಮನೆ ಇದು.
ಇದು ಚಾರ್ಜ್ ಏನಾದ್ರು ಇಡೋದ ಖಾಲಿ ನಿಂಗೇನಾ?
ಇದು ಸೋಲಾರ್, ಸೋಲಾರ್ ಇದು.
ಓಹೋ, ಇಲ್ಲಿ ನೋಡಿ ಇಲ್ಲಿ ಬಾಡಿ ಮಸಾಜ್ ಏನು.
ಕೋಲ್ಡ್ ಬರ್ತಾರೆ, ಬಿಸಿ ಬಿಸಿ ಕೋಲ್ಡ್.
ಹಾ ನೋಡಿ ಇಲ್ಲಿ ಟ್ರೇ ಬಾಕ್ಸ್ ಅಲ್ಲಿ ಪವರ್ ಬ್ಯಾಂಕ್ನೆಲ್ಲ ತುಂಬಿಟ್ಟಿದ್ದಾರೆ. ಎಲ್ಲ ಬೇಕಾದ್ರೆ ತಗೋಬೋದು. ಇದು ಇದ್ಯಾವುದು ಎಮ್ ಐದು, ಎಮ್ I power bank. ಇದು ಲೆನೋವಾ, ಲೆನೋವಾದಲ್ಲಿ ಏನು ಇಲ್ಲ ಇಲ್ಲ ಇದೆ ಲೆನೋವಾ, ಲೆನೋ ಏ ಇಲ್ಲ ಇದೆ, ಇದು ಲೆನೋವಾ ಅಲ್ಲ, ಇದು ಇದು ಯಾವ್ದೋ ಬೇರೆ. ಹಾ ಹಾ ನೋಡಿಲ್ಲಿ ಇರಾ ಪವರ್ ಬ್ಯಾಂಕ್ ಇದೆ, ಎಮ್ ಐ ಐಟಮ್ಸು ನೋಡಿ. ಎಲ್ಲ ಟ್ರೇ ಟ್ರೇ ತುಂಬಿ ತುಂಬಿಟ್ಟಿದ್ದಾರೆ, ಹೊತ್ಕೊಂಡು ಹೋಗ್ಬೋದು ಹಂಗೆ ಟ್ರೇನ. ಈ ಥರ ಎಲ್ಲ ಸೆಕೆಂಡ್ ಹ್ಯಾಂಡ್ ಐಟಮ್ ಸಿಗುತ್ತೆ. ಅದು ಯಾವುದು ಏನ ಇದು ನೋಡಿ, ಪರ್ಫ್ಯೂಮ್ಸು ಎಲ್ಲ ಒಳ್ಳೆ ಬ್ರ್ಯಾಂಡೆಡ್ ಐಟಮ್ಸ್
And rain some father Govinda Govinda.
ನೋಡಿ. ನೋಡಿ ಇದು ಇದೇನಿದೆ rate?
ಅದು ಬ್ರೂಟ್
Brute two eighty, two eighty ಇದೆ ಬ್ರೂಟು. ಹ್ಞೂ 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 ಚೆಕ್ ಮಾಡ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು. ಹಾ, ಮಾಡಿ ಮಾಡಿ ಮಾಡಿ.
इनको साथ में लो भाई, इन लोग इनको शौक है वीडियो में आने के लिए, इनको साथ में लो।
क्या वीडियो पकड़ रहे क्या?
स्माइल दो मैम, स्माइल दो।
ನೋಡು ಸ್ಮೆಲ್.
ವಿಡಿಯೋ ಮಾಡ್ತಾ ಇರೋದಾ?
ಅಣ್ಣ ಎಷ್ಟಣ್ಣ ಹೆಂಗಿದೆ ಅಣ್ಣ ಲ್ಯಾಪ್ಟಾಪ್? ಚಾರ್ ಹಜಾರ್. ಚಾರ್ ಹಜಾರ್ ಅಂದ್ರೆ ಎಷ್ಟಾಗತ್ತೆ ಮೇಡಮ್? ನಾಲ್ಕು ಸಾವಿರ. ಹ್ಞೂ ಆನ್ ಆಗುತ್ತಾ? ನಾಲ್ಕು ಸಾವಿರ ಲ್ಯಾಪ್ಟಾಪ್ ಡೆಲ್. ಹಾಂ ನೋಡಿ ಇಲ್ಲಿ ನಾಲ್ಕು ಸಾವಿರ ಇದೆ ಇದೆ ಪೂರ್ತಿ.
And rain some father Govinda Govinda.
Nokia phone mono, old ಹಳೇ ನೋಕಿಯಾ ಫೋನು, ಅವಾಗೆಲ್ಲ ಯೂಸ್ ಮಾಡ್ತಿದ್ರು ಇದು. ನೋಡಿ ಕ್ಯಾಮ್ರಾ ಇದೆ, ಕ್ಯಾಮ್ರಾ ಸೋನಿ ಕ್ಯಾಮ್ರಾ. ಅಣ್ಣ ಏನು ರೇಟ್ ಇದೆ? Three hundred, three hundred rupees Sony camera. Power bank ಇದೆ ನೋಡಿ. ಗೆಜೆಟ್ ಸೆಕೆಂಡ್ ಅಲ್ಲಿ ಚಾರ್ಜರ್ ಇದು ಸಿ ಪ್ಲಗ್ ಕೂಡ ಸಿಗುತ್ತೆ. ಹಂಡ್ರೆಡ್ ನೂರು ರೂಪಾಯಿ ಓನ್ಲಿ. ಸೆಕೆಂಡ್ ಹ್ಯಾಂಡಲ್ಲಿ ನೋಡಿ ಆಮ್ಲೆಟ್ ಪಾತ್ರೆ, ಆಮ್ಲೆಟ್ ಪಾತ್ರೆ ನೋಡಿ ಸೆಕೆಂಡ್ ಹ್ಯಾಂಡ್ ಪಾತ್ರೆ ಕೂಡ ಸಿಗುತ್ತೆ. ಪಾತ್ರೆ ಅದ್ರ ಮೇಲ್ಗಡೆ ಮುಚ್ಚ ಪ್ಲೇಟ್ಗಳು ಎಲ್ಲ ಸಿಗುತ್ತೆ. ಇಲ್ಲಿ ನೋಡಿ ಕುಕ್ಕರ್ಗಳು ಸೆಕೆಂಡ್ ಹ್ಯಾಂಡಲ್ಲಿ ಸಿಗುತ್ತೆ, ಕುಕ್ಕರ್ಗಳು. ಬಾ ಕಾರಲ್ಲಿ ಹಾಕ್ತಿದ್ರು ಅವಾಗ ಓಲ್ಡ್ ಕಾರಲ್ಲಿ ಟೇಪ್ ರೆಕಾರ್ಡ್ಸ್ ಅವೆಲ್ಲ ಸಿಗುತ್ತೆ. ಸ್ಪೀಕರ್, ಕಾರಿನ ಸೈಡ್ ಮಿರರ್ ಕೂಡ ಸೆಕೆಂಡ್ ಹ್ಯಾಂಡ್ ಸಿಗುತ್ತೆ ಇಲ್ಲಿ. ಬೇಕಾ ಎಲ್ಲ ಸಂಡೇ ಬಜಾರಲ್ಲಿ ಬಂದು ತಗೊಂಡು ಹೋಗೋದು. ಸೈಡ್ ಮಿರರ್ ಇದು ಕಾರಿಂದ.
ಅದ ತಗೊಂಡಿದ್ರಿ ಇದು.
ಹಾ ಹೌದು. ಎಷ್ಟು ಕೊಟ್ಟಿದ್ರಿ ಅದಕ್ಕೆ?
ಐವತ್ತು ರೂಪಾಯಿ.
ಐವತ್ತು ರೂಪಾಯಿನಾ ಇದು? ಇದು ಎಲ್ಲ ವರ್ಕ್ ಆಗುತ್ತಾ?
ಏನಿಲ್ರಿ, ಎಲ್ಲ ಇದು ಡಮ್ಮಿ.
ಹಾ ಹಾ
ಅದನ್ನ ರಿಪೇರಿ ಮಾಡಿಸ್ಬೇಕದ. ಆದ್ರ ಆಯ್ತ್ರಿ, ಲಕ್ಕ ಇಲ್ಲ ಅಂದ್ರೆ ಇಲ್ಲ.
ಹಾ ಐವತ್ತು ರೂಪಾಯಿ ನೋಡಪ್ಪ, ಐವತ್ತು ರೂಪಾಯಿ ಒಳಗಡೆ ಇಲ್ಲಿ ಇದೆಯಲ್ಲ ನೋಡಿ, ಮಾರ್ಕೆಟಿಂದ ಒಳಗಡೆ ಏನಿಲ್ಲ ಇದು.
ಎಲ್ಲ ಡಮ್ಮಿ.
Generation father Govinda Govinda.
Music music ಇದು
ಬೋರ್ಡ್, ಮ್ಯೂಸಿಕ್ ಬೋರ್ಡ್ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ ಇಲ್ಲಿ. ಅದ್ರ ಒಳಗಡೆ ಏನೂ ಇಲ್ಲ ನೋಡಿ. ಎಲ್ಲ ಹಿತ್ತಾಳೆ ಅದಲ್ಲ ಅದ್ ನೋಡಿ, ಪ್ರತಿಯೊಂದು ಐಟಮ್ಸ್ ಹಿತ್ತಾಳೆ ಐಟಮ್ಸ್ ನಿಮಗೆ. ಯಾವ್ದು ಯಾವ ಕಂಪ್ನಿ ಬರುತ್ತೆ ಇದು? ಹಾ ಕಾಪಿನಾ? ಕಂಪ್ನಿ ಯಾವುದು? ಕಂಪ್ನಿ ಇಲ್ಲ, ಕಂಪ್ನಿ ಇಲ್ದಂಗೆ ಕಾಪಿ ಆಗಿದೆಯಾ ನೋಡಿ. ಈ ತರ ಎಲ್ಲ ಚೆನ್ನಾಗಿ ವಾಚ್ ಸಿಗುತ್ತೆ. ಅಣ್ಣ ಇದು ಎಷ್ಟಾಗುತ್ತೆ? ಹಂಡ್ರೆಡ್. ಫೋನ್ ಕನೆಕ್ಟರ್ ಥರ ಎಲ್ಲ ಕನೆಕ್ಟರ್ ಇದೆ. ಇದೆಲ್ಲ ನೋಡಿ, ಇದು ತುಂಬಾ ತುಂಬಾ ಚೆನ್ನಾಗಿ ಐಟಮ್ ಸಿಗುತ್ತೆ. ಬರೀ ಟೂ ಹಂಡ್ರೆಡ್. ಹಾ ಟೂ ಹಂಡ್ರೆಡ್ ಆಗುತ್ತೆ. ಇದೆಲ್ಲ ತ್ರೀ ಹಂಡ್ರೆಡ್ ಆಗುತ್ತೆ ನೋಡಿ ಓನ್ಲಿ. ಇದೆಲ್ಲ ಈ ತರ ನೋಡ್ಕೊಳ್ಳಿ. ಬರೀ ಕುಕ್ಕರ್ಗಳೆಲ್ಲ ಸಿಗುತ್ತೆ ಬಂದ್ ಕಡೆ. ಸೆಕೆಂಡ್ ಹ್ಯಾಂಡಲ್ಲಿ ಇದು ಕರೆಂಟ್ ಒಲಿ ಹೇಳ್ತಾರಲ್ಲ, ಪ್ರೆಸ್ಟೀಜ್ ಕಂಪ್ನಿ. ಹಾ ಇದೇನಿದೆ ರೇಟ್ ಇದು? ಪ್ರೆಸ್ಟೀಜು ತೌಸಂಡ್ ಟೂ ಹಂಡ್ರೆಡ್. ಇದು ನೀವಾ ಏನ? <laughs> ಇದೆಲ್ಲ ಆಕ್ಚುಲಿ ಅವ್ರು ನೀವು ಅಂತ ಹೇಳ್ತಾರೆ, ಎಲ್ಲ ಸೆಕೆಂಡ್ ಹ್ಯಾಂಡ್ ಇರುತ್ತೆ ಇಲ್ಲಿ ಐಟಮ್ಸ್. ಇಲ್ಲಿ ನೋಡಿ ಇಲ್ಲಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.